ಸ್ನೇಹಿತರೆ ನಮಸ್ಕಾರ. ನಾನು ಈ ದಿನ ಮೂಡಲಗಿ ಪೇಟೆಯಲ್ಲಿದ್ದೀನಿ. ಇಲ್ಲಿ ಪ್ರಸಿದ್ಧ ವ್ಯಾಪಾರಸ್ಥರು ಅಣ್ಣಗಳಿದ್ದಾರೆ. ಅಣ್ಣ ನಮಸ್ಕಾರ ರೀ.
ಹಾಂ ನಮಸ್ಕಾರ ಹೇಳಿ ಸರ.
ಈ ವಾರ ಏನು ಕಡಿಮೆ ತಂದಿರಿ ಅಣ್ಣ ಎತ್ತುಗಳ?
ಏ ಮಾರ್ಯಾವ್ರಿ, ಮಾರ್ಯಾವ ಒಂದು ಆರು ಅದಾವ್ರಿ.
ಹೌದ್ರಿ, ಇಷ್ಟು ಇಷ್ಟು ಜಲ್ದಿ ಮಾರ್ಯಾವ್ರಿ?
ಹಾಂ ಮಾರ್ಯಾವ್ರಿ.
ಹಾಂ, ಎಷ್ಟು ಜೋಡಿ ಮಾರ್ಯಾವ್ರಿ ಇವತ್ತು?
ಆ ಹನ್ನೆ ಇವತ್ತು ಏನು ಮಾರಿಲ್ಲ, ಇನ್ನೂ ವ್ಯಾಪಾರ ಇಲ್ಲ ರೀ.
ಮನಿಯೊಳಗೆ ಮಾರ್ಯಾವ?
ಮನೆ ಮಾರ್ಯಾವ, ಮನೆ ಮನೆ ಮಾರ್ಯಾವ್ರಿ.
ಹಾಂ, ಇವು ಜೋಡಿ ಅದಾವ್ರಿ ಎತ್ತುಗಳ?
ಇವು ಎರಡು ಜೋಡಿ ರೀ.
ಎಷ್ಟಲ್ರಿ ಇವ?
ಇವ ಕಡೆಯಲ್ಲ ಅದಾವ್ರಿ, ಆರು ಮುಖ್ಯವ್ರಿ.
ಎರಡೂ ರೀ.
ಹಾಂ ರೀ.
ಹಾಂ ಹಾಂ, ಮತ್ತು ಗುಲಾಲ್ ಹಚ್ಚಿರ್ಲಿ ಅಣ್ಣ?
ಗುಲಾಲ್ ನಾವು ಅಲ್ಲಿ ರೈತರು ಹೆಚ್ಚು ಕೊಟ್ಟಿದ್ದು ತೊಂದ್ರಿ.
ರೈತರ ಕಡೆ.
ಹಾಂ, ನಾವು ಹಳ್ಳ್ಯಾಗ ತಂದಿವ್ರಿ, ಸಂಕೇಶ್ವರ ತಕ್ರಿ.
ನೀವು ಎಲ್ಲಿಂದ ತಂದ್ರಿ ಅವನು? ಸಂಕೇಶ್ವರದ ರೈತರ ಕಡೆನ ತಂದ್ರಿ.
ಹಾಂ ರೀ.
ರೇಟ್ ಏನು ಹೇಳ್ತೀರಿ?
ರೇಟ್ ನಾಲ್ಕು ಐವತ್ತು ರೀ.
ನಾಲ್ಕು ಲಕ್ಷ ಐವತ್ತು ಸಾವಿರ ರೀ ಜೋಡಿಗೆ ರೀ.
ಹಾಂ ಹಾಂ ರೀ.
ಹಾಂ ಹಾಂ, ಆಯ್ತವೇನು ರೀ?
ಇಲ್ಲ ಐದು ರೀ, ಐದು ರೀ.
ಕೊಡೋದ್ರಿ ಫೈನಲ್ ರೇಟ?
ಫೈನಲ್ ಒಟ್ಟು ಮೂರು ಹತ್ತು ಆದ್ರೆ ಕೊಡ್ದು ನೋಡ್ರಿ ಒಂದು ಫೈನಲ್.
ಮೂರು ಲಕ್ಷ ಹತ್ತು ಸಾವಿರ ಎಡಬಲ್ಲ ರೀ.
ಹಾಂ ರೀ, ಅಲ್ಲೇ ಕೊಡಿದ್ರಿ.
ಹಾಂ ಹಾಂ, ಬರೋಬ್ಬರ. ಅಲ್ಲಿ ಎಷ್ಟು ಬರಲಿ ಅಣ್ಣ?
ಬರ್ರಿ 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 ಬರ್ರಿ.
ಇವು ಬಾಯಾಗ ಹೆಂಗೆ ಅದಾವ್ರಿ?
ಇವು ಕಡೆ ಇಲ್ಲ ಅವ್ರಿ, ಇವು ಇವು ಕಡೆ ಇಲ್ಲ ಹಂಗ್ರಿ.
ಕಡೆಯಲ್ಲ ರೀ.
ಹಾಂ ರೀ.
ಹಾಂ ಹಾಂ, ಇವಕ್ಕೆ ಏನು ಹೇಳ್ತಾರೆ ರೇಟ್ ರೀ?
ಇವಕ್ಕೆ ಎರಡು ಎರಡು ಇಪ್ಪತ್ತು.
ಎರಡು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ?
ಯಾ ಒಂದು ಅರವತ್ತು ನೋಡ್ರಿ ಫೈನಲ್.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಫೈನಲ್. ಹಾಂ ರೀ.
ಆಯ್ತವ್ರಿ?
ಏ ಐದಲ್ಲ ರೊಟ್ಟ ಐದು ಪೈದು ಏನಿಲ್ಲ ರೀ.
ಇದು ಆಯ್ತೈತೇನು ರೀ?
ಏನು ಏನು ಐದು ಹೋಗ್ರಿ ಐದು ಹೊಡ್ಕೋರಿ ಹೊಡ್ಕೋರಿ ಹೊಡ್ಕೋರಿ.
ಒಂದು ಲಕ್ಷ ಅರವತ್ತು ಸಾವಿರ ಅಂದಿರಲ್ಲ ಅಣ್ಣ?
ಹಾಂ, ಅರವತ್ತು ಸಾವಿರ ಫೈನಲ್ ನೋಡ್ರಿ ಒಟ್ಟು ರೇಟು.
ಫೈನಲ್ ಅಣ್ಣ ರೀ.
ಹಾಂ ರೀ.
ಒಂದು ಅರವತ್ತಾದ್ರೆ ಕೈ ಬಿಡೋದ್ರಿ.
ಹಾಂ
ಬರೋಬ್ಬರ. ಎರಡು ಜೋಡಿ ಅದಾವ್ರಿ?
ಹಾಂ, ಜೋಡ ಜೋಡ ರೀ.
ಏನು ಐದಿಲ್ಲ ರೀ?
ಏನು ಕೇರಿ ಐದು ಕೇರಿ ಏನು ಕೇರಿ.
ಸಮಾಧಾನ ಅದಾವ್ರಿ?
ಏ ಸಾದವ್ರಿ, ಪೂರ ಸಾದ ಸಭ್ಯ ರೀ.
ಹಾಂ ಹಾಂ ಹಾಂ. ಆಮೇಲೆ ಅವ್ರಿ ಈ ಸರಿ ದೊಡ್ಡ ಮಾಪಿನ ಎತ್ಗಳದಾವ್ರಿ ನಿಮ್ಮ ಹತ್ರ?
ಬರ್ರಿ ಅವ್. ಹಾಂ ರೀ. ಹಾಂ, ದೊಡ್ಡ ಮಗು.
ಹೋದ ಸರಿ ಒಂದು ಹೋರಿ ಇತ್ರಲ್ಲ ಅಣ್ಣ ಇಲ್ಲಿ ಫಸ್ಟಿಗೆ ಇತ್ತಿರಲ್ಲ?
ಯಾವ ಮಾಸ್ ರೀ ಯಾವ್ದು ರೀ?
ಮಾಸ್ ರೀ, ಮಾಸ.
ಹಾಂ, ಮಾರಿತ್ರಿ ಅದು.
ಎಷ್ಟು ಕೊಟ್ರಿ ಅಣ್ಣ?
ಅದು ಒಂದು ಹನ್ನೊಂದಕ್ಕೆ ರೀ.
ಒಂದು ಲಕ್ಷ ಹನ್ನೊಂದು ಸಾವಿರ.
ಹ್ಞೂ ಒಡ್ರಟ್ರಿ.
ಯಾವ್ರವ್ರು ತೊಗೊಂಡ್ರಿ? ಒಡ್ರೈಟಿ ಅವ್ರು ತೊಗೊಂಡ್ರಿ, ಬರೋಬ್ಬರ. ಮತ್ತು ಇವನ್ ಎಲ್ಲಿಂದ ತಂದ್ರಿ ಅಣ್ಣ?
ಇವ್ರಿ ಇವು ಬಿಜಾಪುರ ರೀ.
ಹಾಂ ರೀ, ಬಿಜಾಪುರ.
ಹ್ಞೂ, ಎಲ್ಲ ಕಡೆ ಅಡ್ಡಾಡ್ತಾರೆ ಸರ್.
ಎಲ್ಲೆಲ್ಲಿ ಹೋಗ್ತೀರಿ ನೀವು? ಎಲ್ಲ ಬೇಕಾದಲ್ಲಿ ಇರಲಿ.
ಹಾಂ, ಎಲ್ಲಿ ದನ ಇರ್ತಾವ ಅಲ್ಲಿ ಹೋಗ್ರಿ.
ಮತ್ತು ರೈತರ ಮನೆಗೆ ತಿರುಗ್ತೀರಿ?
ರೈತರು ಹಳ್ಳ್ಯಾಗ ಮನೆ ಮನೆಗೆ ತರ್ತಾರೆ, ಸಂತೆ ಪೇಟೆ ಪೇಟೆ ತರ್ತಾರೆ.
ಮತ್ತು ಈಗ ಬೇರೆ ಜಿಲ್ಲಾ ಬೇರೆ ತಾಲೂಕು ರೈತರ ಮನ್ಯಾಗ ಅದು ಅನ್ನೋದು ನಿಮ್ಗೆ ನೀವು ನಿಮಗೆ ಫೋ ಫೋನ್ ಹಾಂ ಹಾಂ, ಅಲ್ಲಿ ವ್ಯಾಪಾರಸ್ಥರು ಮತ್ತು ನಿಮಗೆ ಬರೋಬ್ಬರ.
ಫೋನ್ಗೆ ಸಂಪರ್ಕ ಇರ್ತೈತಿರಲ್ಲ, ಫೋನಿಗೆ. ಹಾಂ, ಇರ್ತಾರೆ, ಹೇಳ್ತಾರೆ ಅವ್ರು.
ಇವಕ್ಕೇನು ಹೇಳ್ತಾರೆ ರೇಟ್ ರೀ?
ಇವಕ್ಕೆ ಒಂದು ಅರವತ್ತು ರೀ.
ಬಾಯಾಗ ಏನು ಅದಾವ ರೀ?
ಇವು ಬಾಯಾಗ ಕಡೆಯಲ್ಲ ಅದಾವ್ರಿ ಇವು.
ಕಡಿಯಲ್ಲ ರೀ.
ಹ್ಞೂ ರೀ.
ಕೊಡೋದ್ರಿ?
ಇವು ಒಂದು ಇಪ್ಪತ್ತೈದು ಫೈನಲ್ ರೀ ಅವು.
ಒಂದು ಇಪ್ಪತ್ತೈದು ರೀ.
ಹ್ಞೂ ರೀ.
ಹಾಂ ಹಾಂ, ಚಂದ ಅದಾವ್ರಿ.
ಹ್ಞೂ ರೀ.
ಪುಟ್ಯಾರ ಪುಟ್ಯಾರ ನಿಮ್ಮವ್ರಿ?
ಹಾಂ, ನಮ್ಮವ್ರು.
ಇಬ್ರು ರೀ.
ಹ್ಞೂ ರೀ.
ಏನ್ರೋ ತಮ್ಮ ನಿಮ್ಮ ಹೆಸ್ರು? ಹೆಸ್ರು ಏನಪ್ಪ?
ಹೆಸ್ರು ಹೇಳ್ರಿ.
ಒಬ್ಬ ಸುಭಾಷ, ಇನ್ನೊಬ್ಬ ಪ್ರವೀಣ. ಎತ್ಗಳಿಗೆ ಅವನ ಹೆಸ್ರು ಹೇಳೋಲ್ಲ, ಒಂದು ಸುಬ್ಬು ಒಂದು ಪ್ರವೀಣ. ಒಂದು ಹತ್ತು ಅಂದಿರಣ್ಣ?
ಏ ಒಂದು ಇಪ್ಪತ್ತೈದು ಫೈನಲ್ ರೀ, ಒಂದು ಅರವತ್ತು ದರ ರೀ.
ಒಂದು ಇಪ್ಪತ್ತೈದು ಫೈನಲ್ ಹೇಳೋದು ಒಂದು ಅರವತ್ತು ರೀ.
ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಇವು ನಿಮ್ಮವನ ರೀ?
ಹಾಂ, ಅವು ನಮ್ಮ ನೋಡ್ರಿ.
ಬರ್ಲಿ ಅಣ್ಣ ಇಲ್ಲಷ್ಟು.
ಹಾಂ, ಬರಲಿ ರೀ ಅಲ್ಲಿ ತೋರಿ.
ಹಾಂ ರೀ, ಬರ್ರಿ ಬರ್ರಿ ನೀವು. ಮೈಕ್ ಐತ್ರಲ್ಲ ನಿಮ್ಮ ಕಡೆ?
ಮೈಕ್ ಐತಲ್ರಿ.
ಇದು ಒಂಟಿಗೆ ಐತೇನು ರೀ?
ಇದು ಒಂಟ್ರಿ.
ಹಾಂ ಹಾಂ. ಯಾಕ್ರಿ ಇನ್ನೊಂದು ಕೊಟ್ಟದ್ರಿ?
ಇದು ಮಾರಿತಾರದ್ರಿ ಜೋಡಿದ್ರಿ.
ಬಾಯಾಗ ಹೆಂಗೈತ್ರಿ ಇದು?
ಇದು ಬ ಇದು ಕಡೆಯಲ್ಲಿ ಬ ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ.
ಹ್ಞೂ ರೀ.
ಇದಕ್ಕೇನು ಹೇಳ್ತೀರಿ ರೇಟ್ ರೀ?
ಇದಕ್ಕೆ ಎಪ್ಪತ್ತಾರು ರೀ.
ಎಪ್ಪತ್ತಾರು ಸಾವಿರ ಹೇಳುದ್ರಿ.
ಹಾಂ, ಕೊಡೋದು ಐವತ್ತಾರು ರೀ.
ಕೊಡೋದ್ರಿ ಐವತ್ತಾರು ರೀ.
ಹಾಂ, ಫೈನಲ್.
ಹಾಂ ಹಾಂ. ಮತ್ತು ಅದು ಒಂಟಿಗೆ ಐತ್ರಿ?
ಹಾಂ, ಅದು ಒಂಟಿ ರೀ.
ಹೋರಿ ಏನ್ರಿ ಇನ್ನು?
ಹಾಂ, ಹೋರಿ ಅದು.
ಆರಲ್ಲಿ ಐತ್ರಿ ಇದು?
ಹಾಂ, ಆರಲ್ಲಿ ಐತ್ರಿ ಅದು.
ಇದ್ರ ಜೋಡಿದ್ದು ಕೊಟ್ಟದ್ರಿ?
ಹಾಂ, ಇದ್ರ ಜೋಡಿ ಕೊಟ್ಟೈತ್ರಿ.
ಇದ್ರಿ ಫೈನಲ್ ರೇಟ?
ಇದ ದರ ತೊಂಬತ್ತೈದು ಹೇಳಿದ್ರಿ, ಅರವತ್ತೆಂಟು ಬಂದ್ರೆ ಕೊಡುದ್ರಿ ಸರ್.
ಹಾಂ ರೀ. ಅರವತ್ತೆಂಟು ರೀ.
ಹಾಂ, ನೈನ್ ಡಬಲ್ ಫೋರ್ ರೀ, ಏಟ್ ಫೈವ್ ತ್ರೀ ಟೂ ರೀ, Eight nine seven.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ. ಹಾಂ ರೀ. ಹಾಂ ರೀ. ಹಾಂ ರೀ. Eight nine seven.
ಹ್ಞೂ ರೀ.
ಮತ್ತು ಅವಕ್ಕೆ ಒಂದೇ ಜೋಡಿಗೆ ರೀ ಅಲ್ಲಿ ನೋಡತ್ತಾರನ್ರಿ?
ಹ್ಞೂ ರೀ.
ಬಂಡ್ಗಪ್ಪ ರೀ.
ಹಾಂ, ಹೋದ ಸರ್, ಹೋದ. ಯಾವತ್ತು ಕರಿಗೆ ಐತಪ್ಪ, ಕರಿಗಿಲ್ಲ ಹತ್ತದ ಅದ ಅಲ್ಲಿ ಇದು ಏನು ಥರ ನೀನು ರೈತರು ನೀನು.
ಈ ಕಡೆ ಬರ್ತಾರ ಅಣ್ಣ? ಈ ಕಡೆ ಹೊಡಿತಾರ, ಆ ಕಡೆ ಹೋಗೋರ? ಆ ಕಡೆ ಹೋಗೋರ.
ಹೌದು. ಹಾಂ, ಮುಗ್ದೈತೆ ಅದು.
ಹಾಂ.
ಮೈ ಕೊಟ್ಟು ಬರ್ತದಪ್ಪ ರೀ.
ಇವನು ಅವನ ನೋಡ್ಬಾ. ಎರಡು ವರ್ಷ ಏನಾಕೈತಿ ಈಗ ಆರಲ್ಲಿ ಮ್ಯಾಗ ಹೋಗುದು ಒಟ್ಟ ಈಗ ಬಂದೈತಿ ಹಲ್ಲಾಗ. ಎತ್ತ ನೋಡ್ಲ ಹೆಂಗೈತೆ, ಹೋಗುನ್ಕಿ ಪೋನ್ಕಿ ಹೆಂಗೈತಿ ತೋರ್ಸಪ್ಪ ಇಲ್ಲ.
ನೋಡೋರಿ ಕಾ ಹೊಳಸಿ ಹೊಸ್ರಿ, ಎತ್ತ ಹೊಸ್ರಿ ಶಾಪ್ರಿ, ಹೊಳ ಹೊಳಸ್ ಎತ್ತ ಎತ್ತ ಹೊಸ ಎರಡು ಲಕ್ಷ ಕೊಡ್ದು ಎತ್ತ ಹೊಳಸ ಎತ್ತ ಹೊಸ್ರಿ, ಎತ್ತ ಹೊಸ್ರಿ
ಬಿಡ್ತು ಆ ಕಡೆ ನೋಡು, ಜಾಗ ಆ ಕಡೆ ವಿಡಿಯೋನು ಮಾಡತ್ತ.
ಹೊಳಸ್ರಿ.
ಸರಿ ಅಣ್ಣ, ಗಾಡಿ ತೆಗಿಯತ್ತ.
ಏ ಸರಿಪ, ಗಾಡಿ ತೆಗಿ ಎತ್ತಿ ಎತ್ತಿ ಗಾಡಿ ತೆಗಿ ಬೇಡ, ಎತ್ತ ಬೇಡ ಬೇಡ.
ಆಯ್ತು. ಓ ಓಹೋ
ಹಾಂ, ಕಡ ಮಾಡೈತಿ ಮಾಡೈತಿ ಮಾಡೈತಿ, ನಿನ್ನಂಗೆ ಐತೆ ಅದು.
ಓ
ಹಾಂ, ಹೋ ಏ ತರಬೇಡ ತರಬೇಡ ತರಬೇಡ.
ಓ ಬಾಕ, ಏನು ನೋಡ್ಕೊಂಡು ನೋಡ್ಕೊ ಬಾ ಬಾ.
ಎಡಕೆ ಆಗಿಸ್ರು ನಾವು ಒಮ್ಮೆ ಹಿಗ್ಗಿಸ್ರಿ. ಎರಡು ಲಕ್ಷ ಸಾಲ ಕೊಡ್ಬೇಡ, ಎರಡು ಲಕ್ಷ ರೂಪಾಯಿ ಕೊಡ್ದು ಮುದ.
ಓ
ಹೌ
ಆ ಕಡೆ
ಔರ್ಜ ನೋಡ್ಕೊಬ ಏನ ಏನು ನೋಡ್ಕೋತಿ.
ಇವೇನು ಕಳ್ಸ
ಹಾ ಕಟ್ಲೇನ? ಹಾ ಕಟ್ ಸರಿ. ಹೋ ಕೇಳ್ತಾನ ಮೈಕ್.
ಕೇಳ್ತು ಇಲ್ಲ ಮೈಕ್ರ ಸರ ಎಲ್ರಿ? ಓ ಹೋ ತರ್ಬೇಕು ಕಡಿಮೆ ತರ ತರ ಹೊಡ್ಕೊಂತಾರ ಹೊಡ್ಕೊಂತಾರ.
ಹೋ ಚಲ ಕಟ್
ಬೇಡ ಬೇಡ ಬೇಡ, ಕಟ್ ಕಟ್.
ದಲ್ಲ ಮುಂದನಿ.
ಓಡಾಕ ಪಾಪ ಏನು ಮಾಡ್ತದ?
ಓಹೋ
ಹಾಂ.
ಇದ ದೊಡ್ಡ ದೀಡ್ನೂರು ಎಕರೆ ಅದಾವಂದ್ರಿ ರೈತ
ಅಣ್ಣ ಇದು ಶರ್ತಿನೇ ಐತೇನ್ರಿ?
ಸರ್ತಿನಲ್ಲ, ದೊಡ್ಡ ರೈತಂದ ಐತ್ರಿ.
ಹಾಂ ರೀ.
ಒಂದೂರ ಐವತ್ತು ಎಕರೆ ಹೊಲ್ದಂದ್ರಿ ಇದತ್ತ.
ಹಾಂ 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 ರೀ.
ಅವರು ಎಡ್ಡಲ್ಲಿದ್ದಾಗ ಓದಿರ್ರಿ. ಈಗ ಮನೆ ಮನೆ ಕೊಡ್ತನ ಫೋನ್ ಹಚ್ಚಿರು, ಅವಾಗ ತೊಗೊಂಬಂದ್ವಿ ನಾವು ವ್ಯಾಪಾರ ರೀ.
ನಿಮ್ಮ ತಲೆ ಹೋದಿರ್ರಿ, ಎರಡಲ್ಲಿದ್ದಾಗ ನಿಮ್ಮ ತಲೆ ಓದಿದ್ರಿ.
ಹಾಂ ನಾವು ಕೊಡ್ಸಿದ್ವಿ. ಹಾಂ ನಮ್ಮ ತಕ ಓದಿದ್ರಿ.
ಹಾಂ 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 ರೀ.
ಮೂರು ವರ್ಷ ಆತು, ಎರಡೂವರೆ ವರ್ಷ ರೀ. ಮತ್ತು ನಾವು ತೊಗೊಂಬಂದಿರಿ ಅವ್ರಿಗೆ ಎರಡು ಕೊರ ಕೊಡಿಸಿ.
ಹಾಂ ಹಾಂ
ಎತ್ತು ಚಲೋ ಐತ್ರಿ ಎಲ್ಲ, ಎರಡು ಕಡೆ ಚಲೋ ಹೋಕೈತ್ರಿ.
ಚಲೋ ಹೋಗ್ತೀರಿ.
ಹಾಂ ಚಲೋ.
ಇದು ಮತ್ತು ಸೇಮ್ ಇರ್ಬೇಕು ರೀ.
ಹ್ಞೂ ಎರಡು ಸೇಮ್ ರೀ ವಯಸ್ಸಾಗ.
ಹ್ಞೂ ಎಷ್ಟು ನಾಲ್ಕು ಲಕ್ಷ ಏನ್ರಿ?
ನಾಲ್ಕೂವರೆ ಲಕ್ಷ ರೀ.
ನಾಲ್ಕೂವರೆ ಲಕ್ಷ ಫೈನಲ್ ರೀ.
ಹಾಂ ಫೈನಲ್ ಇವ ಲಾಸ್ಟ್ ಮೂರು ಇಪ್ಪತ್ತ ಅಲ್ಲೇ ನೋಡ್ರಿ, ಹೆಚ್ಚ ಕಡಿಮೆ.
ಮೂರು ಇಪ್ಪತ್ತು ರೀ ಎಡಬಲ್ಲ ಬರೋಬ್ಬರ.
ಹಾಂ ಮೂರು ಹತ್ತ ಮೂರು ಇಪ್ಪತ್ತರ ಹೆಚ್ಚು ನೋಡ್ರಿ.
ಇವು ಕಡೆಯಲ್ಲ ಅನ್ನಾರಲ್ಲ?
ಹಾಂ ಈಗ ಉಗಿದ್ ಬರತ್ತಾವ ಆರಲ್ಲಿ ಮ್ಯಾಗ ರೀ.
ಹಾಂ ಹಾಂ
ಶೋಕ್ ಹೊಸಬಾರಿ ಈಗ ಎಳಕಿದ್ದಂಗೆ ರೀ.
ಸಬಾಯಿ ಅನ್ನಾರ.
ಚಲೋ ಅದಾವ್ರಿ ಎತ್ತದಲ್ಲ.
ಹಾಂ ಅದ ರೀ ಅದ.
ಹುಡ್ಕ್ಯಾಗ ಎರಡು ಕಡೆ ಚಲೋ ಹೋಕೋರಿ.
ಹಾಂ ಈಗ ನೋಡ್ರಲ್ಲ ಎಟ್ ಜೋರ್ಲೆ ರೈತ ನೋಡ್ಬೇಕು.
ಹ್ಞೂ ನೋಡ್ರಿ ಅವು ಅಡ್ಡಾಡ್ ಹೆಂಗ ಕಾಲ ಪಾಲ ಚಲೋ ಅದಾವ್ರಿ ಎಲ್ಲ.
ಹಾಂ ರೀ. ಹಾಂ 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 ಬರೋಬ್ಬರ ಬರೋಬ್ಬರ.
ಹಾಂ ನೈನ್ ಸೆವೆನ್ ರೀ four two nine two one four three one.
ನಿಮ್ಮ ನಂಬರ್ ಅಷ್ಟು ಹೇಳ್ರಿ ಅಣ್ಣ. ಹಾಂ ರೀ. ಹಾಂ ರೀ. ಹಾಂ ರೀ.
ಯಾರು ಬೇಕಾದ್ರೆ ಅದನ್ನ ಬ ಸಂಪರ್ಕಿಸಿ ಅಂತ ಹೇಳಿ.
ಆಯ್ತು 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 ರೀ.
ಹ್ಞೂ Thanks.
Thanks ಅಣ್ಣ.
ಅಲ್ಲ ಹಾಕದ್ ನೋಡಪ್ಪ. ಏ ನೋಡ್ಕೊರಪ್ಪ, ಬಾ ಬರ್ರಿಪ್ಪ. ಲೆಕ್ಕ ಹಾಕ್ಯಾಡ್ರಿ, ಧ್ಯಾನ ಹಾಕ್ಯಾಡ್ರಿ, ಹೋರಿ ಬದಕ ಯಾವ್ದೈತಿ ಮುಂದಿನ ಬದಕ. ಹಾ ಹ್ಯಾಂಗ ನಂಬರ್ ಕೊಟ್ಟಾನ ರೈತ ಅವ್ರಿ, ಹ್ಯಾಂಗ್ರಿ?
ಹೇಳ್ರಿ.
ನಿಮ್ದು ಒಳಗತ್ತೆ.
ಏ ಸರ್ ಕೊಡೋ ಸರಿ. ಮಾಲಕ್ ದೀಡ್ ಲಕ್ಷ ಐತದ, ದೀಡ್ ಲಕ್ಷ ಮಾಲಕ್ ದೀಡ್ ಲಕ್ಷ ಮನ್ಯಾಗ ಬದಕ್ ಜಾನ ಕೇಳೋದ ಹಂಗಾನ ಲೆಕ್ಕ ಕಾಲ ಪಾರ ನೋಡೋದಂದ ಹೋರಿ ಯಾವ್ದೈತ ಅವನ ತೆರಬಂಡಿ ಅವ್ರ ಜಾಗ ಹೋಯ್ತಿ.
ಏಪ ಬಾರಲ್ಲಿ.
ಏ ಹ್ಯಾಂಗ ವ್ಯಾಪಾರ ಎಲ್ಲ ಬಿಡಪ್ಪ, ಯಾರು ನಮಗೆ ಕೊಟ್ಟಿಲ್ಲ.
ಕೊಡ್ ನೋಡು, ಕೊಡ್ ನೋಡು, ಕೊಡ್ ನೋಡು.
ಹಂಗೆ ಹೋಸ್ ಹೋಸ್ಕ ನಮಗೆ ದೀಡ್ ಲಕ್ಷ ಐತದ ಮಾಲಕ, ನಮಗೆ ಹೆಂಗ ಕೊಟ್ಟಿದಾನ? ಏನು ಹೆಂಗೆ ಲೆಕ್ಕ ಐತಲ್ವ? ಹಾ
ಹೇಳ ವ್ಯಾಪಾರ ಹೇಳ. ಏ ಬಾರಪ್ಪ ಇಲ್ಲಿ, ವ್ಯಾಪಾರ ಹೇಳ ನೀರೇನ.
ಜಾನಕ್ಕೆ ಹೋರಿ ಹಂಗ ಬೇಡ, ಬದಕ್ ಯಾವ್ದೈತಿ ಏನ?
ಎಷ್ಟು ಹೇಳಿರಿ ಸೌಕರ? ಎಂಬತ್ತು ಸಾವಿರ ಅನ್ನತ್ತಾರ ರೀ. ನೀವು ಎಷ್ಟು ಹೇಳಿರಿ ಸೌಕರ?
ನಾವ್ ಎಂಬತ್ತು ಸಾವಿರ ತೋರ ಅವ್ರ ಐವತ್ತೈದು ಕೇಳ್ತಾರ್ರಿ.
ಐವತ್ತೈದಕ್ಕೆ.
ಹಾಂ ರೀ.
ಹಲ್ಲಾಗ ಹೆಂಗೈತ್ರಿ?
ಹಲ್ಲ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಐತೇನ್ರಿ?
ಹಾಂ ರೀ.
ಮಾಡ್ರಿ ವ್ಯಾಪಾರ ಮಾಡಿ.
ಇಲ್ಲ ಇಲ್ಲ ನೋಡ ಬಿಟ್ಟು ಬಿಡ, ಕಡೆಗೆ ಬಿಡ, ಕಡೆಗೆ ಬಿಡ, ಕಡೆ ಬಿಡ, ಕಡೆಗೆ ಬಿಡ.
ಏ ನೋಡ್ಕೊರಪ್ಪ, ಹೋರಿ ಹಬ್ಬ ಹಬ್ಬ ಮಾಪ ಜಾನ ಕೇಳೋದ
ಕೊಟ್ಟ ತಗೋರಿ.
ಹಂಗಲ್ಲ. ಹಬ್ಬ ಹಬ್ಬ ಕೇಳ ತೆರಮಣಿ ತೆರಮಣಿ ಜೋಗ ಹೋರಿತದ.
ತೆರಬಣಿ ತೆರಬಣಿ ತೆಕ್ಕು ಹೋರೈತೆ ಅದ. ಕೊಟ್ಬಿಡ್ರಿ, ಬ್ಯಾಡ್ ಕೊಡ್ರಿ, ಬ್ಯಾಡ್ ಕೊಡ್ರಿ, ನೋಡ್ಬಿಡ್ರಿ, ನೋಡ್ಬಿಡ್ರಿ, ಇಡ್ರಿ.
ಬಾ ಬರ್ರಿ ಬರ್ರಿ ಬಾ. ಹ್ಯಾಂಗ ಹೋಗಕ್ಕ ಹೆಂಗೇನು ಎಟ್ರ ಪೈಟ್ ಹೆಂಗೇನು ಲಾಕೈತಿಲ್ವ ಮತ್ತೆ ಹೆಂಗೇನ?
ಅದಿರ್ಬಾತಕ್ಕ ನೋಡ್ಕೊಡ್ರಿ. ಈಗ ಈಗ ವ್ಯಾಪಾರ ಆಯ್ತಾಗ ವ್ಯಾಪಾರ ಆಯ್ತಾ ಕೊಡ್ರಿ.
ಹಾ ಮತ್ತೆ ಹೆಂಗೇನು ಸಣ್ಣ ಕರ ಅದೇನು ಲೆಕ್ಕ ಹಾಕಿ ಕೊಡ್ರಿ. ಹಾಲು ನೋಡೋದನ್ನ ಹಾಲು.
ಸೋಮಾರಪ್ಪ ಬಾಯ್ ನೋಡ್ರಿ, ಹಂಗೆ ಕೊಡ್ತೀಯ.
ಓ ಓ ಹೋ
ಎರಡಲ್ಲಿ ಐತಳ, ನಾಲ್ಕಲ್ಲಿ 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 ಐತಲ್ಲ, ನಾಲ್ಕಲ್ಲಿ ನಾಲ್ಕಲ್ಲಿ ಐತಳ.
ನಾಲ್ಕಲ್ಲಿ ನಾಲ್ಕಲ್ಲಿ ರೂಪಾಯಿ ಐತೈತಿ ಹೇಳ್ತಾನ, ನಾಲ್ಕಲ್ಲಿ ಐತೈತಿ.
ನಾವ್ ಎರಡಲ್ಲಿ ಐತಿ, ಅವ್ರ ನಾಲ್ಕಲ್ಲಿ ಅಂದ್ರಲ್ಲ ಬರೋಬ್ರ ಆತ್ಲ ಮತ್ತೇನ.
ನೋಡ್ಕೊ ನೋಡ್ಕೊ ಬ ನೋಡ ಬಾ ಬಾ ನೀನೋ ಬಾ ಹೋರಿ. ಓ ಹಾಂ ಓ ಬಾ ಬಾ. ಏ ನೋಡು ಪಾಪ ನೀನು ದಾಟಾಗಿದ್ರ ಹೋಯ್ ಅದಕ್ಕೇನ.
ನಡ್ರಿ.
ಯಾಕ?
ಸರಿ ದುಂಡಪ್ಪನ ಕೊಡಬೇಕು.
ಏಪ ಇದೊಂದು ಅದನ್ನ ತಗೊಂಡ್ಬಿಡ್ರಿ ಸುಮ್ಮ.
ನೋಡ್ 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 ನೋಡು.
ಇನ್ನು ಹೊಡ್ಸಂಗಿಲ್ಲ ಬಿಡ. ನೋಡ ನೋಡ.
ಹೋರಿಗಳು ಎಷ್ಟಲ್ಲಿ ಅದಾವ್ರಿ?
ಅದು ನೋಡು, ಅದು
ನಾಲ್ಕಲ್ ರೀ. ಅನ್ನಂತಲ್ಲಿ ಮೈಕ್ ಇತ್ತು ಬರ್ಲಿ.
ಅದಕ್ಕೊಂದು ಇಪ್ಪತ್ತ. ಓ
ನಾಲ್ಕಲ್ಲಿ ಅದಾವ್ರಿ ಹೋರಿ?
ಹಾ, ನಾಲ್ಕಲ್ದವ್ರಿ.
ಸೌಕರ ನಾಲ್ಕಲ್ ರೀ.
ನಾಲ್ಕಲ್ದವ್ರಿ. ಹಾಂ ರೀ.
ಯಾವ್ರದ್ದು ರೀ?
ಇವು ರಂಗಾಪುರದ ರೀ.
ರಂಗಾಪುರದ್ದು ರೀ. ರೇಟ್ ಏನು ಹೇಳ್ತೀರಿ?
ಅವಕ್ಕೆ ಎರಡು ನಲ್ವತ್ತು ರೀ.
ಎರಡು ಲಕ್ಷ ನಲ್ವತ್ತು ಸಾವಿರ.
ಹಾಂ, ಫೈನಲ್ ರೇಟ ಒಂದು ಎಪ್ಪತ್ತ ಒಂದು ಎಂಬತ್ತು ಬಂದ್ರೆ ಕೊಡುದ್ರಲ್ಲ.
ಫೈನಲ್ ರೇಟ್ ರೀ? ಒಂದು ಎಪ್ಪತ್ತರ ಎಡಬಲ ಬಿಡ್ತೀರಿ.
ಹಾಂ ಹಾಂ, ಜೋಡಿ ರೀ.
ಹಾಂ, ಜೋಡಿ ಅದಾವ್ರಿ? ಕೂಡೇರಿ ಎಲ್ಲ ರೀ.
ಹೊಡೇವಿ.
ಆಚೆ ಕಡೆ ರೀ ಹೋರಿ?
ಅದು ನಾಲ್ಕಲ್ಲಿ ಐತ್ರಿ ಅದು. ಅಯ್ಯ ಐನ ಆಗಿಲ್ಲ ರೀ ಅದು.
ವ್ಯಾಪಾರ ಆತ್ರಿ ಅದ? ಆಗಿಲ್ಲೇನ್ರಿ?
ಇಲ್ಲ, ಆಗಿಲ್ಲ ರೀ.
ಹಾಂ, ನೀವು ಎಷ್ಟು ಹೇಳತ್ತೀರಿ?
ಅದಕ್ಕೆ ಎಪ್ಪ ಎಂಬತ್ತು ಎಂಬತ್ತ ಎಂಬತ್ತೈದು ಹೇಳಿ ಎಪ್ಪತ್ತರ ಮ್ಯಾಲೆ ಮಾತಾಡೋದು, ಅವ್ರು ಅರವತ್ತು ಬಿಡ್ತಾರೆ.
ಅರವತ್ತರ ಎಡಬಲ ಅವ್ರು ಅದಾರ, ನೀವು ಎಪ್ಪತ್ತರ ಎಡಬಲ.
ಹಾಂ ಹಾಂ ರೀ.
ಬಹುಶಃ ವ್ಯಾಪಾರ ಆಕೈತಿ ಹೇಳ್ರಿ, ಏನು ಭಾಳ ದೂರ ಇಲ್ಲ. ಆಮೇಲೆ ಆಚೆ ಕಡೆ ಇಟ್ಟು ಬರ್ಲಿ ಕಕ್ಕ.
ಬಾ.
ಇವು ಎಷ್ಟಲ್ಲಿ ಎಷ್ಟಲ್ಲಿ ಐತ್ರ ಅದು ನೀವು ಹಿಡ್ದದ್ದು?
ಇದು ನಾಲ್ಕಲ್ಲಿ ಐತಿ ರೀ, ಇದು ನಾಲ್ಕಲ್ಲಿ ಐತಿ.
ಇದು ನಾಲ್ಕಲ್ಲಿ ಏನ್ರಿ?
ಹಾಂ ರೀ.
ಹಾಂ ಹಾಂ, ಅದು ನಾಲ್ಕಲ್ಲಿ ಏನಾರ?
ಹಾಂ, ಇದು ನಾಲ್ಕಲ್ಲಿನ ರೀ.
ಎರಡು ಜೋಡಿ ರವ
ಹಾಂ, ಇವು ಜೋಡಿ ಜೋ ಬೇರೆ ಬೇರೆ ಇದಾವೆ.
ಬೇರೆ ಏನಾರ? ರೇಟ್ ಏನು ಹೇಳ್ತೀರಿ?
ಇದಕ್ಕೆ ಎಂಬತ್ತು ಹೇಳ್ತೀವಿ ರೀ, ಇದಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ,
ಎಲ್ಲಿ ಬಂದು ಕೊಡ್ತೀರಿ ಕಕ್ಕ?
ಇದು ಎಂಬತ್ತೈದಕ್ಕೆ ಅದು ಬಂದ್ರೆ ಕೊಡುದ್ರಲ್ಲ.
ಅದು ನೀವು ಹಿಡ್ದಿದ್ರಿ.
ಹಾಂ ರೀ.
ಹಾಂ ಹಾಂ, ಮತ್ತು ಇದು ರೀ?
ಇದು ಅರವತ್ತು ಬಂದ್ರೆ ಕೊಡುದ್ರಲ್ಲ.
ಅರವತ್ತು ಸಾವಿರ ಬಂದ್ರೆ ಕೊಡ್ತೀರಿ. ಇಷ್ಟು ಅದಾವ್ರಿ ಮತ್ತೆ ಅದಾವ್ರಿ?
ಹಾಂ, ಇಟ್ಟಾರಲ್ಲ.
ಹೊಲ್ದಾಗ ರೀ. ಮನ್ಯಾಗ ಅದಾವೇನು ರೀ?
ಹಾಂ, ಮನ್ಯಾಗ ಅದಾವ ರೀ.
ನಂಬರ್ ಅಷ್ಟು ಹೇಳ್ರಿ.
Double nine double zero double eight seven four zero six.
ಹಾಂ ಹಾಂ, ರಂಗಾಪುರ ಅಂದಿರಲ್ಲ, ಅಲ್ಲಿ ಬಂದ್ರೆ ಸಿಗ್ತಾವ್ರಿ.
ಹಾಂ ರೀ. ಹಾಂ ರೀ.
ಗೋಟೆ ಐತ್ರಲ್ಲ ಅಲ್ಲಿ,
ಗೋಟೆ ಐತಿ.
ಮನೆ ಏನೈತೇನು ರೀ? ಹಾಂ ಸರ್ ನಮಸ್ಕಾರ. ಆಯ್ತು ಆಯ್ತು ರೀ, ಭೇಟಿಯಾಗೋಣ್ರಿ ಮುಂದಿನ ವಾರ ಮತ್ತೆ.
ಹಾಂ, ಅಲ್ಲಿ ಒಂದು ವಿಡಿಯೋ ಬಿಡ್ತಾನೆ ತಗೋರಿ ನಿಮಗೆ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಲ್ಲಿಂದ ಬಂದ್ರಿ?
ಕಮಲ್ದಿನಿ ರೀ.
ಕಮಲ್ದೇನಿಂದ ರೀ.
ಹಾಂ,
ರೈತರ ಏನ ರೀ?
ರೈತರ ರೀ.
ಬಾಯಾಗ ಏನೈತೆ ರೀ? ಹೋ ರೀ, ಬಾಯ್ ಮಾಡ್ಯಾವ್ರಿ.
ಬಾಯ್ ಬಾಯ್ ಮಾಡ್ಯಾವ ರೀ. ಬಾಯ್ ಮಾಡ್ಯಾರ.
ಎರಡೂ ರೀ ಜೋಡಿ ಅದಾವೇನು ರೀ?
ಹಾಂ, ಎರಡು ಬಾಯ್ ಮಾಡ್ಯಾರ. ಹಾಂ, ಜೋಡಿನ ರೀ.
ಎರಡು ಬಾಯ್ ಮಾಡ್ಯಾವ್ರಿ.
ಹಾಂ, ಎರಡು ಬಾಯ್ ಮಾಡ್ಯಾರ.
ರೇಟ್ ಏನು ಹೇಳ್ತೀರಿ?
ಒಂದು ಎಪ್ಪತ್ತು ರೀ.
ಒಂದು ಲಕ್ಷ ಎಪ್ಪತ್ತು ಸಾವಿರ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಒಂದು ಇಪ್ ಒಂದು ಇಪ್ಪತ್ತೈದು ರೀ.
ಒಂದು ಲಕ್ಷ ಇಪ್ಪತ್ತರ ಎಡಬಲ ರೀ, ಇಪ್ಪತ್ತೈದರ ಎಡಬಲ.
ಹಾಂ ಹಾಂ.
ಆಯ್ತವ್ರಿ ಎರಡು?
ಏ ಐದು ಅದೇನಿಲ್ಲ ರೀ.
ಐದು ಇಲ್ಲ ರೀ. ಈ ಕಡೆ ಬರಲಿ ಅಣ್ಣ, ನಡಕ್ ಬರ್ರಿ.
ಇಲ್ಲ.
ಎಲ್ಲ ಹುಡಿಯರಿ?
ಹಾಂ, ಹುಡು ಎಲ್ಲ ಹೊಡೀತ್ರಿ.
ಹಾಂ ಹಾಂ ಹಾಂ. ಇದು ಎಡಕ್ಕೈತ್ರ ಬಲಕ್ಕೈತ ನೀವು ಹಿಡಿದು?
ಇದು ಎಡಕ್ಕೈತ್ರಿ, ಇದು ಎಡಕ್ಕೈತಿ, ಬಲಕ್ಕೈತ್ರಿ.
ಎಡಕ್ಕೆ ರೀ. ಆದ್ರೆ ಹೈಟ್ಗೆ ಎಷ್ಟು ಅದಾವ್ರಿ?
ಒಂದು ಆರಿಗೆ ಅಂದವ್ರಲ್ಲೇ.
ಆರ್ಗೇನು ರೀ.
ಹಾಂ, ಆರಿಗೆ ಅಲ್ರಿ.
ಹಾಂ ಹಾಂ. ಇದು ನಿಮ್ದು ರೀ? ಅಲ್ರಿ.
ಹಾಂ,
ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ಡಬಲ್ ನೈನ್ ರೀ, seven two ರೀ, seven one ರೀ, four nine ರೀ, five nine ರೀ.
Double nine seven two seven one four nine five nine.
ಹಾಂ ರೀ.
ಒಂಚೂರು ಬಿಡ್ತೀರೇನು ರೀ?
ಎತ್ತ ಬಿಲ್ ರೀ,
ಹಾಂ ರೀ. ಇವು ಕಮಲ್ ಒಂದು ಸಾಕು.
ಎರಡು ಬಿಲ್ ರೀ.
ಕಮಲ್ದಿನಿ ಎತ್ತುಗಳು ಇವರು. ಇವಕ್ಕೆ ಇವರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀವಿ ಅಂತೇಳಿ ಆ ರೈತರ ಅಭಿಪ್ರಾಯ ಐತಿ. ಅವ್ರ ಮೊಬೈಲ್ ನಂಬರನ್ನು ಈಗಾಗಲೇ ಹೇಳ್ಯಾರ. ಕಟ್ರ. ತಮ್ಮ ಹೆಸರೇನ?
ಸುಭಾಷ್ ಪೂಜಾರಿ ರೀ.
ಸಿದ್ಧಾರ್ಥ್ ಪೂಜಾರಿ ರೀ?
ಏ ಸುಭಾಷ್ ಪೂಜಾರಿ ರೀ.
ಸುಭಾಷ್ ಪೂಜಾರಿ.
ಸರಿ.
ಕಮಲ್ದೇನಿ ಅಂದಿರಲ್ಲ?
ಹಾಂ, ಕಮಲ್ದೀನಿ ರೀ.
ಹಾಂ ಹಾಂ, ಚಂದ ಅದಾವ್ರಿ.
ಸರಿ.